Episode 3. ಮತ್ತೆ ಮಿಸ್ ಆದ ಹೀನಾ. ಹರ್ಷದ್ ಹಿಂದೆ ಹೊರಟ ಹೀನಾ ಅವನನ್ನೇ ಹಿಂಬಾಲಿಸ್ತಾ ಇದ್ಲು. ಕಾಲಿಗೆ ಮುಳ್ಳು ಚುಚ್ಚಿ ಕೆಳಗೆ ಕುತ್ಕೊಂಡ್ಲು. ಮುಳ್ಳು ತೆಗಿತಿದ್ಲು. ನಂತರ ಅಯ್ಯೋ ಕಾಲಿಗೆ ಚಪ್ಲಿನೂ ಇಲ್ಲ, ಏನ್ ಮಾಡ್ಲಿ ಅಂತ ಬೈಕೊಂಡು ಮುಳ್ಳು ತೆಗೆದ ಮೇಲೆ ಎದ್ದು ಸುತ್ತ ನೋಡಿದ್ಲು. ಅವನ್ ಮುಂದೆ ಹೊರಟು ಹೋಗಿದ್ದ. ಸುತ್ತಮುತ್ತ ನೋಡಿ ತವಚಿದ ದಾರಿಲೇ ನಡೆಯತೊಡಗಿದ್ಲು. ಮುಂದೆ ಸಾಗ್ತಾ ಅವಳ ಎದೆಯಲ್ಲಿ ಲಬ್ ಡಬ್ ಲಬ್ ಡಬ್ ಅಂತ ಸದ್ ಮಾಡ್ತಾ ಇತ್ತು. ಇತ್ತ ಕಡೆ ಹರ್ಷದ್ ಹಣ್ಣುಗಳ ಮರದ ಬಳಿ ಬಂದು ತಲುಪ್ದ. ಅವನು 3 ದಿನಗಳಿಂದ ಅಲ್ಲಿರೋ ಹಣ್ಣು ಕಿತ್ತು ತಿಂದಿದ್ರಿಂದ ಸ್ವಲ್ಪವೇ ಹಣ್ಣುಗಳು ಮಾತ್ರ ಅಲ್ಲಿರೋದು ನೋಡಿ ಅವಳ ಹೊಟ್ಟೆಗೆ ಇದು ಸಾಕಾಗೋದಿಲ್ಲ ಅಂತ ಸ್ವಲ್ಪ ಮುಂದೆ ಹೋಗಿ ನೋಡೋಣ ಅಂತ ಹೊರಟ. ಹೀನಾಗೆ ನಡೆದು ಕಾಲು ನೋವು ಬಂದು ಒಂದ್ ಕಡೆ ಕುತ್ಕೊಂಡ್ಬಿಟ್ಟಿದ್ಲು. ಅವಳು ಅವಳಿಗೆ ಬೈದ್ಕೊಂಡು, ನಿನ್ಗೆ ಒಬ್ರು ಹೇಳೋ ಮಾತು ಕೇಳೋಕ್ ಬರೋದೇ ಇಲ್ಲ ಅನ್ಸುತ್ತೆ, ಈಗ ಈಚೆ ಬಂದು ಇಲ್ಲೇ ಇರೋ ಪ್ರಾಬ್ಲಮ್ ಎಲ್ಲ ಮೈ ಮೇಲೆ ಹಾಕೋತ್ಯಾ, ಏನಾಗಿದೆ ನನಗೆ, ಥೂ ದರಿದ್ರದವಳೆ ಅಂತ ಇನ್ನ ತುಂಬ ಬೈಕೊಂಡು ಕೂತಿದ್ಲು. ಹರ್ಷದ್ ಮುಂದೆ ಸಾಗ್ತಾ ಅವನಿಗೆ ದಾರಿ ತಪ್ಪಿತು. ಅವನು ಅಷ್ಟೇ ಹಣ್ಣು ತಗೊಂಡು ಹೋಗಿದ್ರೆ ಆಗ್ತಾ ಇತ್ತು, ಈಗ ಅವಳಿಗೆ ಸಿಕ್ಕಿರೋ ಹಣ್ಣಾದ್ರೂ ಕೊಡ್ಬೋದಿತ್ತು ಅಂತ ಹೇಳ್ಕೊಂಡು ದಾರಿ ಹುಡುಕ್ತಾ ಇದ್ದ. ಹೀನಾಗೆ ಕಾಲು ನೋವಿನ ಜೊತೆಗೆ ಹಸುವು ಹೆಚ್ಚಾಗಿ ಸುಸ್ತು ಹೆಚ್ಚಾಗಿ ನಿದ್ದೆ ಬಂದು ಮರದ ಕೆಳಗಡೆ ಮಲ್ಕೊಂಡ್ಬಿಟ್ಲು. ಹರ್ಷದ್ಗೆ ಕಾಡು ಪ್ರಾಣಿಗಳ ಕೂಗು ಕೇಳಿ ಭಯದಿಂದ ಹಿಂದೆ ಹೊರಟನು. ಸ್ವಲ್ಪ ದೂರ ಓಡಿ ಒಂದು ಮರದ ಕೆಳಗಡೆ ನಿಂತ್ಕೊಂಡ. ಅಲ್ಲಿ ಅವನ ಕೈಯಲ್ಲಿದ್ದ ವಾಚ್ ಕೆಳಗೆ ಬಿದ್ದಿತ್ತು. ಅದನ್ನ ತೆಗೆದುಕೊಂಡು ನೋಡಿದ ನಂತರ ಅವನಿಗೆ ದಾರಿ ಸಿಕ್ತು. ವಾಪಸ್ ಗುಡಿಸಲ್ ಕಡೆಗೆ ಹೊರಟ. ಮತ್ತೆ ಹಣ್ಣುಗಳು ಇದ್ದ ಮರದ ಕೆಳಗಡೆ ಬಂದು ಅಲ್ಲಿರೋ ಹಣ್ಣುಗಳನ್ನ ಕಿತ್ಕೊಂಡು ಗುಡಿಸಲು ಬೆಳಗ್ಗೆ ಬಂದು ಹೀನಾ ಎಂದು ಕರೆದ. ಆದ್ರೆ ಯಾವ ಉತ್ತರನೂ ಸಿಗ್ಲಿಲ್ಲ. ಅವಳು ಮಲಗಿರ್ಬೇಕು ಅಂತ ಅನ್ಕೊಂಡು ಒಳಗಡೆ ಬಂದು ನೋಡ್ದ. ಆದ್ರೆ ಅವನಿಗೆ ಅವಳು ಅಲ್ಲೇ ಇಲ್ಲದೆ ಇರೋದನ್ನ ನೋಡಿ ಅವನಿಗೆ ಭಯ ಆಯ್ತು. ಇಲ್ಲೇ ಆಚೆ ಹೋಗಿರ್ಬೇಕು, ಏನೋ ಪರ್ಸನಲ್ ಕೆಲಸ ಇರಬೇಕು ಅಂತ ಅನ್ಕೊಂಡು ಆಚೆ ಬಂದು ಸುತ್ತ ಹುಡ್ಕೋದಕ್ಕೆ ಶುರು ಮಾಡ್ದ. ಸ್ವಲ್ಪ ದೂರದಲ್ಲಿ ಏನೋ ಪೊದೆ ಬಳಿ ಶಬ್ದ ಕೇಳಿಸ್ತು. ಅಲ್ಲಿಗೆ ಓಡೋಗಿ ನೋಡ್ದ. ಆದ್ರೆ ಅಲ್ಲಿ ಮೊಲದ ಮರಿಗಳು ಶಬ್ದ ಮಾಡ್ತಾ ಇದ್ವು. ಅದನ್ನ ನೋಡಿ ಅವನಿಗೆ ಬಹಳ ಬೇಸರವಾಯ್ತು. ಪಾಪ ಹುಡ್ಗಿ ಎಲ್ಲಿಗೋದ್ಲು ಅಂತ ಮನ್ಸಲ್ಲೇ ಅನ್ಕೊಂಡು ಹುಡ್ಕೋದಕ್ ಹೊರಟ. ಇನ್ನು ಹೀನಾ ಮರದ ಕೆಳಗಡೆ ಇದ್ದವಳಿಗೆ ಮುಖದ ಮೇಲೆ ಏನೋ ಬಿದ್ದಂತಾಗಿ ಎಚ್ಚರ ಆಯ್ತು. ಮುಖದ ಮೇಲೆ ಎಲೆಗಳು ಉದ್ರಿ ಎಚ್ಚರವಾಗಿತ್ತು. ನಿದ್ದೆ ಕಣ್ ಬೇರೆ, ಅವಳಿಗೆ ನಾನ್ ಎಲ್ಲಿದ್ದೀನಿ ಅಂತ ಅವಳಿಗೆ ಗೊತ್ತಾಗದೆ 2 ನಿಮಿಷ ಸುಮ್ಮನೆ ಕುತ್ಕೊಂಡ್ಲು. ಆಗ ಅವಳಿಗೆ ತಾನ್ ದಾರಿ ತಪ್ಪಿದ್ದೀನಿ ಅಂತ ಗೊತ್ತಾಗಿ ಮತ್ತೆ ಭಯ ಶುರುವಾಯ್ತು. ಏನೋ ಶಬ್ದವಾಯ್ತು, ಭಯವಾಗಿ ಓಡೋದಕ್ಕೆ ಶುರು ಮಾಡಿದ್ಲು. ಅವಳು ಇದ್ದಲ್ಲೇ ಇದ್ದಿದ್ರೆ ಅವನಿಗೆ ಸಿಗ್ತಾ ಇದ್ಲು ಅನ್ಸುತ್ತೆ. ಅವಳು ಓಡ್ ಹೋದ ನಂತರ ಇವಳು ಇದ್ದ ಜಾಗಕ್ಕೆ ಬಂದ ಹರ್ಷದ್. ಬಂದು ಸುತ್ತ ಹುಡ್ಕೋದಕ್ಕೆ ಶುರು ಮಾಡ್ದ. ಇಷ್ಟು ಸಮಯ ಆಗಿದೆ, 2 ಗಂಟೆ. ಈ ಕಾಡು ಬೆಳಗಿನ ಸಮಯದಲ್ಲಿ ಸಂಜೆ ಅನ್ನೋ ಹಾಗೆ ಕಾಣಿಸುತ್ತೆ. ಈಗ ಸಂಜೆ ಇಷ್ಟು ಗಾಢ ಕಪ್ಪು ಕತ್ಲೆಗೆ ಅವಳು ಎಷ್ಟು ಭಯಪಟ್ಟಿರ್ಬೋದು ಅಂತ ಹುಡುಕ್ತಾ ಇದ್ದ.
ಅವನಿಗೆ ಅವನ ಶರ್ಟ್ನ ಗುಂಡಿ ಕಾಣಿಸ್ತು. ಅಯ್ಯೋ, ಇವಳು ಇಲ್ಲೇ ಇದ್ಲು ಅನ್ಸುತ್ತೆ, ನಾನು ಅವಳ ಮೇಲೆ ಹಾಕಿದ್ದ ನನ್ನ ಶರ್ಟ್ನ ಗುಂಡಿ ಇದು ಅಂತ ಹೇಳ್ಕೊಂಡು ಅದನ್ನ ತೆಗೆದು ಜೇಬಲ್ಲಿ ಇಟ್ಕೊಂಡು, ನಾನು ಸ್ವಲ್ಪ ಬೇಗ ಬಂದಿದ್ರೆ ನನಗೆ ಸಿಗ್ತಾ ಇದ್ಲು, ಈಗ ಮತ್ತೆ ಎಲ್ಲಿ ಹೋದ್ಲು ಗೊತ್ತಿಲ್ವಲ್ಲ ಅಂತ ಮುಂದೆ ಹೊರಟ. ಹೀನಾಗೆ ಓಡಿ ಸುಸ್ತು ಜಾಸ್ತಿ ಆಯ್ತು. ಅಲ್ಲೇ ಇದ್ದ ಮರದ ಕೆಳಗಡೆ ಬಂದು ಕೂತ್ಕೊಂಡ್ಲು. ಮೇಲಿಂದ ಏನೋ ಬಿತ್ತು. ಅವಳು ಅಮ್ಮ ಅಂತ ಕೆಳಗೆ ನೋಡಿದ್ಲು. ಅದು ಆದ 2 ನಿಮಿಷಕ್ಕೆ ಅವಳ ಮುಖದ ಮೇಲೆ ನಗು ಕಾಣಿಸ್ತು. ಅವಳು ಒಂದ್ ಮಾವಿನ ಮರದ ಕೆಳಗಡೆ ಕೂತಿದ್ಲು. ಬಿದ್ದಿದ್ದ ಹಣ್ಣು ತೆಗೆದುಕೊಂಡು ತಿನ್ನೋದಕ್ಕೆ ಶುರು ಮಾಡಿದ್ಲು. ಮಾವು ಮರದಲ್ಲಿ ತುಂಬಾ ಬಿಟ್ಟಿದ್ವು. ಕೈಗೆ ಸಿಕ್ಕೋ ಹಾಗೆ ತಡ ಮಾಡದೆ ಅದನ್ನ ಕಿತ್ತು ತಿನ್ನೋದಕ್ಕೆ ಶುರು ಮಾಡಿದ್ಲು. ತಿಂದು ಅಲ್ಲೇ ಕುತ್ಕೊಂಡು ಯೋಚನೆ ಮಾಡೋದಕ್ಕೆ ಶುರು ಮಾಡಿದ್ಲು. ಅಯ್ಯೋ, ಈಗ ಅವನನ್ನ ಎಲ್ಲಿ ಹುಡುಕ್ತಾ ಇದ್ದಾನೋ, ನನಗೆ ಅಂತ ಹಣ್ಣು ತರೋದಕ್ಕೆ ಹೋಗಿದ್ದ, ಅವನಿಗೆ ಸಿಕ್ಕಿದ್ರೆ ಎಷ್ಟು ಬೈಸ್ಕೋಬೇಕೋ ಅಂತ ಯೋಚನೆ ಮಾಡ್ತಾ ಇದ್ಲು. ಹರ್ಷದ್ಗೂ ಹೊಟ್ಟೆ ಹಸ್ವಾಗಿತ್ತು. ಆದ್ರೂ ಅವ್ನು ಗುಡಿಸ್ಲಿಗೆ ಹೋಗದೆ ಇವಳನ್ನ ಹುಡುಕ್ತಾ ಇದ್ದ. ಆದ್ರೆ ಅವಳು ಸಿಕ್ಕೇ ಇಲ್ಲ. ಹೀನಾ ಮೊದಲೇ ಸಾಫ್ಟ್ ಹುಡುಗಿ, ಅವಳ ಮುಂದೆ 2 ಮಂಗಗಳು ಬಂದ್ವು. ನಿಮ್ಮಿಂದಾನೇ ನಾನು ಇಲ್ಲಿಗೆ ಬಂದು ಸಿಕ್ಕಾಕೊಂಡೆ ಅಂತ ಬೈಕೊಂಡು ಕಲ್ಲೆಸೆದ್ಲು. ಅವು ಇವಳಿಗೆ ಗೊರ್ರ್ ಗೊರ್ರ್ ಅಂತ ಅವಳ ಹತ್ರ ಆಗ್ತಾನೇ ಇದ್ದು. ಛೇ, ಏನ್ ಮಾಡ್ಕೊಂಡೆ ಅಂತ, ಸಾರಿ ಆಂಜನೇಯ, ತಪ್ಪಾಯ್ತು, ಸಾರಿ ಅಂತ ಬಸ್ಗೆ ಹೊಡೆಯೋದಕ್ಕೆ ಶುರು ಮಾಡ್ತಾ ಜೈ ಹನುಮಾನ್ ಜ್ಞಾನಗುಣ ಸಾಗರ್ ಅಂತ ಸ್ತೋತ್ರ ಹೇಳ್ಕೊಳ್ಳೋದಕ್ಕೆ ಶುರು ಮಾಡಿದ್ಲು. ಆದ್ರೆ ಈ ಕೋತಿಗಳಿಗೆ ಏನ್ ತಾನೇ ತಿಳಿಯುತ್ತೆ, ಅವಳ ಹತ್ರ ಬರ್ತಲೇ ಇದ್ದು. ಅವಳಿಗೆ ಭಯ ಆಗಿ ಓಡೋದಕ್ಕೆ ಶುರು ಮಾಡಿದ್ಲು. ಕೊಂಬೆಗೆ ಅವಳ ಬಟ್ಟೆ ಸಿಕ್ಕಿ ಅವಳ ಬಟ್ಟೆ ಸ್ವಲ್ಪ ಹರಿದೋಯ್ತು. ಕೋತಿಗೆ ಹೆದ್ರಿ ಓಡೋ ಗಾಬರಿಯಲ್ಲಿ ಬಟ್ಟೆ ಹರಿದಿದ್ದನ್ನು ಗಮನಿಸ್ಲಿಲ್ಲ, ಓಡ್ತಲೇ ಇದ್ಲು. ಅದೇ ಸಮಯಕ್ಕೆ ಗಾಳಿ ಗುಡುಗು ಒಟ್ಟಿಗೆ ಆರಂಭ ಆಯ್ತು. ಮಳೆ ಹನಿ ಟಿಪ್ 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 ಅಂತ ಬೀಳೋದಕ್ಕೆ ಶುರುವಾಯ್ತು. ಈ ಮಳೆಯನ್ನು ಗಮನಿಸದೆ ಓಡ್ತಾ ಕಾಲಿಗೆ ಕಲ್ತಾಗಿ ಕೆಳಗೆ ಬಿದ್ದ್ಬಿಟ್ಲು. ಬಿದ್ದ ರಭಸಕ್ಕೆ ಅವಳ ಕಾಲಿಗೆ ಹಾಗೆ ತಲೆಗೆ ಪೆಟ್ಟಾಗಿ ಆಗ ಅವಳಿಗೆ ಪ್ರಜ್ಞೆ ಹೊರಟೋಗಿತ್ತು. ಕಾಲಿಗಾಗಿದ್ದ ಗಾಯದ ಮೇಲೆ ಮತ್ತೆ ಕಲ್ತಾಗಿದ್ರಿಂದ ಗಾಯ ಜಾಸ್ತಿ ಆಗಿ ರಕ್ತ ಸುರಿಯೋದಕ್ಕೆ ಆರಂಭಿಸ್ತು. ಆ ಮಳೆ ನೀರಿನ ಜೊತೆ ರಕ್ತ ಸೇರಿ ಹರಿದು ಹೋಗ್ತಾ ಇತ್ತು. ಅದು ಕೆಂಪು ನೀರು ಹೋಗ್ತಾ ಇರೋ ಹಾಗೆ ಕಾಣಿಸ್ತಾ ಇತ್ತು. ಹರ್ಷದ್ಗೆ ನಡೆದು ಸುಸ್ತ ಅತಿಯಾಗಿ ಮರದ ಕೆಳಗೆ ಆಶ್ರಯ ಪಡೆಯೋದಕ್ಕೆ ಕುಳಿತುಕೊಂಡ. 2 ಗಂಟೆಗಳವರೆಗೂ ಜೋರಾಗಿ ಸುರಿತಾ ಮಳೆಗೂ ಸುಸ್ತಾಯ್ತು ಅನ್ಸುತ್ತೆ. ಮಳೆ ಕಡಿಮೆ ಆಯ್ತು. ಸುಮಾರು ಮುಂಜಾನೆ ಆಗ್ತಾ ಇತ್ತು. ಸೂರ್ಯ ಉದಯಿಸೋದಕ್ಕೆ ಕಾಯ್ತಿದ್ದ. ಮಳೆ ನಿಂತ್ರೂ ಮರದ ಮೇಲಿನ ಹನಿಗಳು ಉದ್ರೋದು ನಿಂತಿರ್ಲಿಲ್ಲ. ಮಳೆ ನಿಂತ ಮೇಲೆ ಹರ್ಷದ್ ಅವಳನ್ನ ಹುಡ್ಕೋದಕ್ಕೆ ಶುರು ಮಾಡ್ದ. ಸ್ವಲ್ಪ ನಡೆದ ಮೇಲೆ ಅವಳು ಮೊದಲಿದ್ದ ಮಾವಿನ ಮರದ ಬಳಿ ನಿಂತು ಅಲ್ಲಿನ ಹಣ್ಣುಗಳನ್ನ ಕಿತ್ಕೊಂಡು ತಿಂತಾ ಇದ್ದ. ಹಾಗೆ ಅವನಿಗೆ ಅವಳು ಯೋಚನೆ ಶುರುವಾಯ್ತು. ಇತ್ ಕಡೆ ಕಾಲೇಜ್ ಕಡೆಯಿಂದ ಕ್ಯಾಂಪ್ಗೆ ಬಂದು ಕಳೆದು ಹೋಗಿದ್ದ ಹೀನಾಳನ್ನ ಹುಡ್ಕೋದಕ್ಕೆ ಪೊಲೀಸರು 3 ದಿನಗಳಿಂದ ಕಾರ್ಯಾಚರಣೆ ಮಾಡ್ತಾ ಇದ್ರು. ಅವ್ರು ಅವಳನ್ನ ಹುಡುಕ್ತಾ ಅವ್ರು ಒಂದು ಗುಡಿಸ್ಲ ಬಳಿ ಬಂದಿದ್ರು. ಅವರು ಗುಡಿಸ್ಲೊಳಗಡೆ ಹೋಗಿ ನೋಡಿದ್ರು.
ಅಲ್ಲಿ ಯಾರೂ ಇರಲಿಲ್ಲ. ಆದರೆ ಅವರು ಇಲ್ಲಿ ಯಾರೋ ಉಳ್ಕೊಂಡಿದ್ರು ಅಂತ ಹುಡ್ಕೋದಕ್ಕೆ ಶುರು ಮಾಡಿದ್ರು. ಇನ್ನು ಹರ್ಷದ್ನ ತಂದೆ ತಾಯಿಗಳು ಅವನ ಕಾಡಿಗೆ ಹೋಗಿ ಬಂದಿಲ್ಲ ಅಂತ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟಿದ್ರು. ಅವರು ಸಹ ಅವನ್ನ ಹುಡುಕ್ತಾ ಇದ್ರು. ಹರ್ಷದ್ ಯಾವುದೋ ಯೋಚನೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದ. ಅವ್ನು ಸ್ವಲ್ಪ ಗಮನಿಸಿ ನೋಡಿದ್ರೆ ಹೀನ ಬಟ್ಟೆ ತುಂಡು ಅಲ್ಲಿ ಬಿದ್ದಿತ್ತು. ಅವನು ಮುಂದೆ ಹೋಗ್ತಾ ಇದ್ದ. ಅಲ್ಲೇ ಇದ್ದ ಮಂಗಗಳು ಅವನ ಕಷ್ಟ ನೋಡ್ಲಾರ್ದೆ ಕಿರ್ಚಿಕೊಂಡ್ವು. ಅಲ್ಲಿ ಆದ ಶಬ್ದ ಕೇಳಿ ಅವನು ಯಾರು ಅಂತ ಹಿಂತಿರುಗಿ ಬಂದ. ಅಲ್ಲಿದ್ದ ಮಂಗ ನೋಡಿ ಅವನಿಗೆ ಬೇಸರ ಆಯಿತು. ಅವನು ಕೋಪದಿಂದ ಯಾಕಿಷ್ಟು ಹುಡುಕ್ತಾ ಇದ್ದೀನಿ, ನಂಗೆ ಆಗ್ತಾ ಇಲ್ಲ ಅಂತ ಅವನ ಕೈಯನ್ನು ಜೋರಾಗಿ ಮರಕ್ಕೆ ಬಡ್ದ. ಆಗ ಅವನ ವಾಚ್ ಕೆಳಗೆ ಬಿತ್ತು. ಅವನ ಮನಸ್ಸಿನಲ್ಲಿ ಈ ಹುಡುಗಿಗೆ ಯಾಕಿಷ್ಟು ಹುಡುಕ್ತಾ ಇದ್ದೀನಿ, ಸಾಕು, ಅವಳ ಲೈಫ್ನಲ್ಲಿ ಏನಾಗಬೇಕು ಅಂತ ಇತ್ತೋ ಅದೇ ಆಗುತ್ತೆ ಅಂತ ಹೇಳಿ ಬಿದ್ದಿದ್ದ ವಾಚ್ ತೆಗೆದುಕೊಳ್ಳೋದಕ್ಕೆ ಬಗ್ದ. ಅವನು ಅವಳ ಮಾತು, ಅವಳ ಮುಖ ಎಲ್ಲವನ್ನ ನೆನಪಿಸ್ಕೊಳ್ತಾ ವಾಚ್ ತೆಗೆದುಕೊಂಡ. ವಾಚ್ ತೆಗೆದುಕೊಂಡು ಹಾಗೆ ಅಲ್ಲೇ ಇದ್ದ ಬೇಲಿ ಅವನ ಕೈಗೆ ತರ್ಚ್ತು. ಆಗ ಅವನು ಆ ಅಮ್ಮ ಅಂತ ಯೋಚನೆಯಿಂದ ಆಚೆ ಬಂದು ಆ ಕಡೆ ನೋಡ್ದ. ಹೀನಾ ಬಟ್ಟೆ ತುಂಡು ಅಲ್ಲಿ ಬಿದ್ದಿತ್ತು. ಅದನ್ನ ನೋಡಿದ ಹರ್ಷದ್ ಹುಡ್ಕೋದ್ ಸಾಕು ಅಂತ ಇದ್ದವನಿಗೆ ಅವಳ ಕತೆ ಏನೋ ಅಂತ ಯೋಚನೆ ಚಿಂತಿಸ್ದ. ಅವಳನ್ನ ಹುಡ್ಕೋದಕ್ಕೆ ಶುರು ಮಾಡ್ದ. ಅವನಿಗೆ ಅವಳಿಗೆ ಹೊಡಿಯೋ ಅಷ್ಟು ಕೋಪ ಬಂದಿತ್ತು. ಇತ್ತ ಹೀನಾ ಕಾಲು ತುಂಬ ನೋವಾಗಿತ್ತು. ಅವಳು ಎದ್ದು ನಿಂತ್ಕೊಂಡು ನಡೆಯೋದಕ್ಕೆ ಹೋಗಿ ಸ್ವಲ್ಪ ಕೆಳಗೆ ಇಳೀತಿದ್ದಾಗೆ ಜಾಗಕ್ಕೆ ಉರುಳು ಬಿದ್ಲು. ಅವಳ ದುರಾದೃಷ್ಟ ಅನ್ಸುತ್ತೆ, ಈಗಲೂ ಅಲ್ಲೇ ಇದ್ದಿದ್ರೆ ಅವನಿಗೆ ಸಿಗ್ತಾ ಇದ್ಲು. ಅವಳು ಹೋಗಿ ಹೆಬ್ಬಾವಿನ ಬಾಯಿಗೆ ಲಂಚ್ ಆಗೋದಕ್ಕೆ ಹೊರಟಿದ್ಲು. ಹರ್ಷದ್ ಹೀನಾ ಭೇಟಿ ಇಷ್ಟಕ್ಕೆ ಅಂತ್ಯವಾಗೋದಾ? ಇದೇ ಥರ ಕೇಳ್ತಾ ಇರಿ ಹರ್ಷದ್ ಹೀನಾ ಪ್ರೇಮಕತೆ. ಇದೇನಾಗುತ್ತೆ ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ತಿಳಿಸ್ತೀನಿ. ಪ್ರೀತಿ, ಲವ್, ಪ್ಯಾರ್ ಈ ಕಥೆಯನ್ನು ಕೇಳೋದನ್ನು ಮಿಸ್ ಮಾಡ್ಕೋಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇಂಟ್ರೆಸ್ಟಿಂಗ್ ವೀಡಿಯೋಸ್ನ ಹಾಕ್ತಾನೆ ಇರ್ತೀನಿ, ನೋಡಿ ಸಪೋರ್ಟ್ ಮಾಡಿ. Love you all, bye.